ಸಾಮಾಜಿಕ ಪರಿಶೋಧನೆಯನ್ನು ಹಮ್ಮಿಕೊಂಡಿರ್ತೇವೆ. ಈಗ ತಟ್ಟಿಗೆರಾ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ವರ್ಷದ ಅವಧಿಗೆ ಸಂಬಂಧಪಟ್ಟಂತೆ ಒಟ್ಟು 99 ಕಾಮಗಾರಿಗಳನ್ನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅನುಷ್ಠಾನ ಮಾಡಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ 45,09,801 ರೂಪಾಯಿಯನ್ನು ಖರ್ಚು ಮಾಡಲಾಗಿದೆ. ಅದೇ ರೀತಿಯಾಗಿ 15ನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ಕಡತಗಳ ಕಾಮಗಾರಿ ಮತ್ತು ಬಿಲ್ಗಳಿಗೆ ಸೇರಿ ಸಂಬಂಧಪಟ್ಟಂತೆ 22,58,873 ರೂಪಾಯಿ ಖರ್ಚು ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು 4 ದಿನಗಳ ಕಾಲ, 5 ದಿನಗಳ ಕಾಲ ಸಾಮಾಜಿಕ ಪರಿಶೋಧನೆ ಮಾಡಿದ್ದೇವೆ. ಮೊದಲನೇ ದಿನ ಏನಂತ ಹೇಳಿದ್ರೆ ನಾವು ಗ್ರಾಮ ಪಂಚಾಯತಿ ಆಯಿತು, ಮತ್ತೆ ಇತರ ಇಲಾಖೆ, ಅನುಷ್ಠಾನ ಇಲಾಖೆ ಅಂತ ಹೇಳಿದ್ರೆ ತೋಟಗಾರಿಕೆ ಇಲಾಖೆ ಆಯಿತು, ಅರಣ್ಯ ಇಲಾಖೆಯಿಂದ ಏನು ಕಾಮಗಾರಿಗಳು ಅನುಷ್ಠಾನ ಮಾಡ್ತಾರೆ ಆ ಎಲ್ಲ ಕಾಮಗಾರಿಗಳನ್ನು ಕಡತಗಳನ್ನು ಪರಿಶೀಲನೆ ಮಾಡ್ತೇವೆ. ಜೊತೆಗೆ ಯಾರು ಕೂಲಿ ಕಾರ್ಮಿಕರಿದ್ದಾರೆ ಅವ್ರ ಮನೆ ಭೇಟಿ ಮಾಡ್ತೇವೆ, ಸ್ಥಳ ಭೇಟಿ ಮಾಡ್ತೇವೆ, ಒಂದು ವರದಿಯನ್ನು ಸಿದ್ಧ ಮಾಡ್ತೇವೆ. ಆ ನಂತರ ನಾವು ಕೊನೆಯ ದಿನ ಏನಂತ ಹೇಳಿದ್ರೆ ಗ್ರಾಮ ಸಭೆಯನ್ನು ಕರಿತೇವೆ. ಗ್ರಾಮ ಸಭೆಯಲ್ಲಿ ಈ ಅವಧಿಯಲ್ಲಿ ಎಷ್ಟು ಕಾಮಗಾರಿಗಳು ಅನುಷ್ಠಾನ ಆಗಿದ್ದಾವೆ ಅದರ ಬಗ್ಗೆ ಸಾರ್ವಜನಿಕರ ಮುಂದೆ ಓದಿ ಹೇಳಿ ಅವರಿಂದ ಏನಾದ್ರೂ ಮತ್ತೆ ಈ ಕಾಮಗಾರಿಯಲ್ಲಿ ಅನುಷ್ಠಾನ ಮಾಡಿದಲ್ಲಿ ಏನಾದ್ರೂ ಲೋಪದೋಷಗಳಿದೆಯಾ ಅಥವಾ ಇನ್ನೂ ಏನಾದ್ರೂ ನಾವು ಸರಿಪಡಿಸಬೇಕು ಅನ್ನೋದನ್ನ ಜನರ ಮೂಲಕವೇ ಅಭಿಪ್ರಾಯ ತೆಗೆದುಕೊಂಡು ಒಂದು ವರದಿ ಸಲ್ಲಿಸುವ ಪ್ರಕ್ರಿಯೆಯಾಗಿ ನಾವು ಗ್ರಾಮ ಸಭೆ ಮಾಡಿದ್ದೇವೆ. ಇದು ಗ್ರಾಮ ಸಭೆಯನ್ನು ಆಯೋಜಿಸಿದ್ದೇವೆ. ಇದಕ್ಕಿಂತ ಮುಂಚಿತವಾಗಿ ಈ ಯೋಜನೆಯ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ ಗ್ರಾಮೀಣ ಭಾಗದಲ್ಲಿ ವಾಸಿಸುವ ಪ್ರತಿಯೊಂದು ಕುಟುಂಬಕ್ಕೆ 100 ದಿನಗಳಿಗೆ ಕಡಿಮೆ ಇಲ್ಲದಂತೆ ದೈಹಿಕ ಅಕುಶಲ ಉದ್ಯೋಗ ಒದಗಿಸುವುದರ ಮೂಲಕ ದೀರ್ಘಕಾಲಿಕ ಬಾಳಿಕೆ ಬರುವಂತ ಆಸ್ತಿಗಳ ಸೃಜನೆ ಮಾಡುವುದು ಅಂತ ಹೇಳಿದ್ರೆ ಗ್ರಾಮೀಣ ಭಾಗದ ಜನರು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಕೂಲಿಯನ್ನು ಆರಿಸುತ್ತಾ ಹೋಗಬಾರ್ದು, ಇದ್ದ ಊರಲ್ಲೇ ಇದ್ಕೊಂಡು ಕೆಲಸ ಮಾಡಬೇಕು, ಜೊತೆಗೆ ಮುಂದಿನ ಪೀಳಿಗೆಗೆ ಆಸ್ತಿ ಸೃಜನೆ ಆಗ್ಬೇಕು. ಈಗ ಉದಾಹರಣೆಯಾಗಿ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಈಗ ಗ್ರಾಮ ಪಂಚಾಯತಿಯಲ್ಲಿ ಸಾಕಷ್ಟು ಮಟ್ಟದಲ್ಲಿ ನೀವು ಕೆರೆಗಳನ್ನು ಹೂಳೆತ್ತೀರಿ. ಕೆರೆಗಳನ್ನು ಹೂಳೆತ್ತುವುದರಿಂದ ಏನಾಗ್ತದೆ ಅಂದ್ರೆ ಅಂತರ್ಜಲದ ಮಟ್ಟ ಹೆಚ್ಚಾಗ್ತದೆ ಮತ್ತು ನಮ್ಮ ನೈಸರ್ಗಿಕ ಇದು ಗಿಡಗಳ ಕೂಡ ಬೆಳವಣಿಗೆಗೆ ಅನುಕೂಲವಾಗ್ತದೆ, ಜೊತೆಗೆ ಕೂಲಿಯನ್ನು ಸಿಗ್ತದೆ. ಆ ನಂತರ ಈಗ ಸಮುದಾಯವಾಗಿ ನೀವೇನೋ ರಸ್ತೆಗಳನ್ನು ನಿರ್ಮಾಣ ಮಾಡ್ತೀರಿ, ಚರಂಡಿಗಳನ್ನ ನಿರ್ಮಾಣ ಮಾಡ್ತೀರಿ. ಸಾಕಷ್ಟು ಅಂದ್ರೆ ಈಗ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಅಂದ್ರೆ ಶಾಲೆಯಲ್ಲಿ ಕಾಂಪೌಂಡ್ಗಳ ಗೋಡೆ ನಿರ್ಮಾಣ ಮಾಡ್ತೀರಿ, ಆಟದ ಮೈದಾನ ಮಾಡ್ತೀರಿ, ಹೀಗೆ ಸಾಕಷ್ಟು ಕಾಮಗಾರಿಗಳನ್ನು ತೆಗೆದುಕೊಳ್ತೀನಿ. ಅದರಿಂದ ಏನಾಗ್ತದೆ ಅಂತ ಹೇಳಿದ್ರೆ ಸಾರ್ವಜನಿಕವಾಗಿ ಒಂದು ಆಸ್ತಿಯು ಸೃಜನೆ ಆಗ್ತದೆ, ಜೊತೆಗೆ ಕೆಲಸ ಮಾಡೋರಿಗೆ ಆ ಅವಧಿಯಲ್ಲಿ ಕೆಲಸವನ್ನು ಕೂಡ ಕೂಲಿಯನ್ನು ಕೂಡ ಸಿಗುವಂತ ವ್ಯವಸ್ಥೆ ಇದೆ. ಅದರ ಜೊತೆಗೆ ಮತ್ತೊಂದು ಏನಂತ ಹೇಳಿದ್ರೆ ಈ ವೈಯಕ್ತಿಕವಾಗಿ ಫಲಾನುಭವಿಗಳು ಈ ಯೋಜನೆಯಲ್ಲಿ 5 ಲಕ್ಷದವರೆಗೆ ತಮ್ಮ ಜೀವಿತ ಅವಧಿಯಲ್ಲಿ ಖರ್ಚು ಮಾಡ್ಕೊಳ್ಬಹುದು ಅಂತ ಹೇಳಿದ್ರೆ ಈಗ ವೈಯಕ್ತಿಕವಾಗಿ ಅವರು ಪ್ಯಾಕೇಜ್ ಆಗಿ ಅಂದ್ರೆ ಈ ಹಿಂದೆ ಏನಿತ್ತು ಒಂದೇ ತರದ ಕಾಮಗಾರಿಯನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಇತ್ತು. ಒಬ್ಬ ಫಲಾನುಭವಿ ಉದ್ಯೋಗ ಚೀಟಿಯನ್ನು ಹೊಂದಿದ್ದಾರೆ ಅಂದ್ರೆ ಆ ಗ್ರಾಮ ಪಂಚಾಯತಿಯಲ್ಲಿ 5 ಲಕ್ಷದವರೆಗೆ ಅವರು ಕೆಲಸ ಮಾಡ್ಲಿಕ್ಕೆ ಅವಕಾಶ ಇದೆ. ಅಂದ್ರೆ ಅವರು ತೋಟಗಾರಿಕೆಯಲ್ಲಿ ಕೆಲಸವನ್ನು ತೆಗೆದುಕೊಳ್ಬಹುದು, ಆನಂತರ ಕೃಷಿ ಇಲಾಖೆಯಿಂದ ಬದು ನಿರ್ಮಾಣ, ಆನಂತರ ಕೃಷಿ ಹೊಂಡ ಮಾಡುವಂತ ಕಾಮಗಾರಿಗಳು, ಆನಂತರ ಇಂದಿರಾವಾಸ ಮತ್ತು ಬಸವಸತಿ ಯೋಜನೆಯಲ್ಲಿ ಯಾವ ಫಲಾನುಭವಿಗೆ ಮನೆ ಮಂಜೂರಾತಿ ಆಗ್ತದೆ ಅಂತ ಫಲಾನುಭವಿಗಳು ಮನೆ ಕಟ್ಟಲಿಕ್ಕೂ ಕೂಡ ಈ ಯೋಜನೆಯಲ್ಲಿ ತೆಗೆದುಕೊಳ್ಬಹುದು. ದನದ ಕೊಟ್ಟಿಗೆ ನಿರ್ಮಾಣ ಮಾಡ್ಕೊಳ್ಬಹುದು, ಕುರಿ ಸಾಕಾಣಿಕೆ ಶೆಡ್ಡು, ಆನಂತರ ಕೋಳಿ ಸಾಕಾಣಿಕೆ ಗೂಡುಗಳನ್ನು ಕೂಡ ನಿರ್ಮಾಣ ಮಾಡ್ಕೊಳ್ಳುವಂತಿದೆ. ಒಂದರಿಂದ ಸಾಕಷ್ಟು 266 ಕಾಮಗಾರಿಗಳು ಈ ಯೋಜನೆಯಲ್ಲಿ ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ. ಅದರಲ್ಲಿ ಆಯಾ ಭೌಗೋಳಿಕ ಪ್ರದೇಶಕ್ಕೆ ಮತ್ತೆ ನಮಗೆ ಅನುಕೂಲ ಆಗುವಂತ ಕಾಮಗಾರಿಗಳನ್ನು ಈ ಯೋಜನೆಯಲ್ಲಿ ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ. ಇಲ್ಲಿ ಏನಂತ ಹೇಳಿದ್ರೆ, ನೇರವಾಗಿ ಅನುದಾನ ಗ್ರಾಮ ಪಂಚಾಯತಿ ಖಾತೆಗೆ ಬಿಡುಗಡೆ ಆಗದೆ, ನೀವು ಕ್ರಿಯಾ ಯೋಜನೆ ಏನ್ ತಯಾರು ಮಾಡ್ತೀರಿ, ಅದರ ಪ್ರಕಾರ ಹೇಗೆ ಕೆಲಸ ಮಾಡ್ತೀರಿ, ಆಗ ನಿಮ್ಮ ಅಕೌಂಟಿಗೆ ಕೂಡ ಅನುದಾನ ಇಲ್ಲಿ ಹಣವನ್ನು ಜಮಾ ಆಗುವಂತ ವ್ಯವಸ್ಥೆ ಇದೆ. 15ನೇ ಹಣಕಾಸು ಯೋಜನೆಯಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತಿಗೆ ನೇರವಾಗಿ ಮೂರು ಅಥವಾ ನಾಲ್ಕು ಕಂತುಗಳಲ್ಲಿ ಅನುದಾನ ಬಿಡುಗಡೆ ಆಗ್ತದೆ. ಈ ಯೋಜನೆಯಲ್ಲೂ ಕೂಡ ನಾವು ಶಾಶ್ವತವಾಗಿ ಮತ್ತು ದೀರ್ಘಕಾಲಿಕ ಬಾಳಿಕೆ ಬರುವಂತಹ ಆಸ್ತಿಗಳನ್ನೇ ನಿರ್ಮಾಣ ಮಾಡುವಂತ ಅವಕಾಶ ಇದೆ. ಇದರಲ್ಲಿ ವೈಯಕ್ತಿಕವಾಗಿ ಯಾವ ಫಲಾನುಭವಿಗೂ ಅನುದಾನ ಕೊಡದೆ ಸಾರ್ವಜನಿಕವಾಗಿ ನಾವು ಅಭಿವೃದ್ಧಿ ಕೆಲಸಗಳನ್ನು ತೆಗೆದುಕೊಳ್ಳಿಕ್ಕೆ ಈ ಯೋಜನೆಯಲ್ಲಿ ಅವಕಾಶ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಟ್ಟಾರೆಯಾಗಿ ಒಂದು ವರ್ಷದಲ್ಲಿ ಯಾವ್ಯಾವ ಕಾಮಗಾರಿಗಳು ಅನುಷ್ಠಾನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ತಮ್ಮ ಮುಂದೆ ಓದಿ ಹೇಳ್ತಾರೆ. ಇಷ್ಟೊತ್ತು ನನಗೆ ಇದರ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. 2023-24ನೇ ಅವಧಿಯ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅನುಷ್ಠಾನ ಮಾಡಿದ ಕಾಮಗಾರಿಗಳ ವಿವರ. ತಟ್ಟಿಗಿರ ಗ್ರಾಮದಲ್ಲಿ NRLM shed ನಿರ್ಮಾಣ, ಒಟ್ಟು ಖರ್ಚಾದ ಮೊತ್ತ 44,97,001 ರೂಪಾಯಿ. ತಟ್ಟಿಗಿರ ಗ್ರಾಮ ಪಂಚಾಯತ್ ಅಡಕೆ ಹೊಸೂರು ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಕಾಂಪೌಂಡ್ ವಾಲ್ ನಿರ್ಮಾಣ.
ಅಲ್ಲ, ಅದರ ಅಂದಾಜು ಇದು ಮೊತ್ತ ಹೇಳುದಿಲ್ಲ ಸರ್.
ಅದು ಅಂದಾಜು ಅಂತಂದ್ರೆ 17.5 ಲಕ್ಷ ಐತ್ರಿ ಆ ವರ್ಷ.
ಅಲ್ಲ, ಅದು ಓದಿ ಹೇಳುದಿಲ್ಲ.
ಅಲ್ಲ, ಅದು ಒಂದೇ ವರ್ಷದಾಗ ಆಗಲ್ಲ. ಆ ವರ್ಷದ ಆರ್ಥಿಕ ವರ್ಷ, ಪ್ರತಿ ವರ್ಷ ರೆಗ್ಯುಲರ್ ನಡೀತಿರ್ತದೆ.
ಹಾಂ, ಸರಿ. ಒಂದೇ ಸಲ ಫಂಡ್ ಬರುದಿಲ್ಲ.
ಒಮ್ಮೆ ಫಂಡ್ ಬರಂಗಿಲ್ಲ ರೀ. ಇದು ಆನ್ಲೈನ್ ಬುಕಿಂಗ್ ಇರ್ತೈತಿ. ಆ ವರ್ಷದಾಗ FT ಹೆಂಗ್ ಇದಾಗುತ್ತೆ, ಆ ವರ್ಷದಾಗ ಹಂಗಾಗುತ್ತೆ ಅದು.
ಆಯ್ತು.
ತಟ್ಟಿಗಿರ ಗ್ರಾಮದ ಸೈಯದ್ ಸಾಬ್ ಮಲಿಕ್ ಸಾಬ್ ನಾಯಕ್ ದನದ ಕೊಟ್ಟಿಗೆ ನಿರ್ಮಾಣ 31,373 ರೂಪಾಯಿ. ನಾಗುಬಾಯಿ ವಿಟ್ಟು ಪಿಂಗಳೆ ಮನೆ ಕಾಮಗಾರಿ 8,652 ರೂಪಾಯಿ. ಲಕ್ಷ್ಮೀ ದೇವರಾ ಮಿಟಕಿ ಮನೆ ಕಾಮಗಾರಿ 11,742 ರೂಪಾಯಿ. ಸವಿತಾ ನಾಗರಾಜ್ ಮಿಡಕಿ ಮನೆ ಕಾಮಗಾರಿ 11,742 ರೂಪಾಯಿ. ಗೌರಿಬಾಯಿ ನಿಂಗಪ್ಪ ರಾವುತ್ ಪೌಷ್ಟಿಕ ತೋಟ 2,577 ರೂಪಾಯಿ. ಕೌಶಲ್ಯ ಈಶ್ವರ್ ಕಾನ್ಕತ್ರಿ ಪೌಷ್ಟಿಕ ತೋಟ 2,577 ರೂಪಾಯಿ. ಶಕುಂತಲಾ ಗುರುನಾಥ್ ದೊಡ್ಮನಿ ಪೌಷ್ಟಿಕ ತೋಟ 2,577 ರೂಪಾಯಿ.
ಮನ್ನು ಬಿ ತತ್ವನ್ಗಿ 48, ದನದ ಕೊಟ್ಟಿಗೆ 48,190 ರೂಪಾಯಿ. ಮನ್ನೂರ ದೊಡ್ಡಮನಿ ಮನೆ ಕಾಮಗಾರಿ 19,088 ರೂಪಾಯಿ. ದೇಮಕ್ಕ ರಾಚೋಟ್ಕರ್ ಮನೆ ಕಾಮಗಾರಿ 10,744 ರೂಪಾಯಿ. ಲಕ್ಷ್ಮೀ ಬಾಬು ಪಾತ್ರೋಡ್ ಮನೆ ಕಾಮಗಾರಿ 15,168 ರೂಪಾಯಿ. ಲಕ್ಷ್ಮೀ ದೇವೇಂದ್ರ ಹಳೂರ್ಕರ್ ಮನೆ ಕಾಮಗಾರಿ 14,384 ರೂಪಾಯಿ. ಗೋಪಿಕಾ ಪರಶುರಾಮ್ ಮಿರಾಶಿ 4,424 ರೂಪಾಯಿ. ನಕುಲುಬಾಯಿ ಪಟ್ಕಾರೆ ಮನೆ ಕಾಮಗಾರಿ 25,164 ರೂಪಾಯಿ. ಆರ್ತಿ ತುಕಾರಾಮ್ ಜಂಗೇಕರ್ ಪೌಷ್ಟಿಕ ತೋಟ 2,261 ರೂಪಾಯಿ. ರೋಕಾಂಬಿ ಮುಜಾವರ್ ಪೌಷ್ಟಿಕ ತೋಟ 2,261 ರೂಪಾಯಿ. ಸೈದಾಂಬಿ ನಾಯಕ್ ಪೌಷ್ಟಿಕ ತೋಟ 2,261 ರೂಪಾಯಿ. ಹಜರಾಂಬಿ ಮಾಡ್ವೇಕರ್ ಪೌಷ್ಟಿಕ ತೋಟ 2,261 ರೂಪಾಯಿ. ಸುಶೀಲಾ ಮಳಿಕ್ ಪೌಷ್ಟಿಕ ತೋಟ 2,261 ರೂಪಾಯಿ. ಬಿಬಿಜಾನ್ ತತ್ವನ್ಗಿ 2,000 ಪೌಷ್ಟಿಕ ತೋಟ 2,261 ರೂಪಾಯಿ. ರಾಮು ದೋಂಡು ಗೋಡೇಕರ್ ಮನೆ ಕಾಮಗಾರಿ 27,656 ರೂಪಾಯಿ. ಶಾನೂರ ಜಮಾದರ್ ಮನೆ ಕಾಮಗಾರಿ 27,340 ರೂಪಾಯಿ. ಬಮ್ಮಿಬಾಯಿ ದೋಂಡು ಜೋರೆ ಮನೆ ಕಾಮಗಾರಿ 27,656 ರೂಪಾಯಿ. ಲಲಿತಾ ಕೆಳಗಿನ ಮನಿ ಮನೆ ಕಾಮಗಾರಿ 16,432 ರೂಪಾಯಿ. ಸಲ್ಮಾ ದೇವ್ಕಾರಿ ಮನೆ ಕಾಮಗಾರಿ 19,592 ರೂಪಾಯಿ. ಸುಜಾತ ಕಟ್ಟಿಮನಿ ಮನೆ ಕಾಮಗಾರಿ 13,272 ರೂಪಾಯಿ. ಶೀಲಾ ಸಿದ್ದಿ ಮನೆ ಕಾಮಗಾರಿ 19,592 ರೂಪಾಯಿ. ಸಂತಾನ್ ಪಾಟೀಲ್ ದನದ ಕೊಟ್ಟಿಗೆ 51,101.